ಸ್ವಾತಿ, ಈಗ ಎಲ್ಲಿ ಊರಿಗೆ ಹೋಗುದಲ್ವಾ? ಅಲ್ಲ, ಈಗ ಮಧ್ಯಾಹ್ನ ತನ ಹೋದ್ರ ನಡರಾತ್ರಿ ಹೋಗಿ ಮುಟ್ತೀವ. ಅದಕ್ಕ ರಾತ್ರಿ ಬಿಟ್ರ ಮುಂಜಾನೆ ಹೋಗಿ ಮುಟ್ತೀವಿ, ಅದು ಚಲೋ ಅನಸ್ತೈತಿ. ಈಗ ಎಲ್ಲಿ ಹೊಂಟಿವಿ ಈಗ?
ಅಪ್ಪ, ಈಗ ಊರಿಗೆ ಹೋಗುದಿಲ್ಲ, ರಾತ್ರಿನೇ ಬಿಡುದು. ಆದ್ರೆ ಅದಕ್ಕಿಂತ ಮುಂಚೆ ಒಂದ್ ಕೆಲಸ ಐತಿ, ಅದ್ರ ಸಂಬಂಧ ನಿಮ್ಗೆ ಕರ್ಕೊಂಡ್ ಹೊಂಟೀನಿ. ಕೆಲಸ ಐತಿ? ಮತ್ತೀಗ ಎಲ್ಲಿ ಹೋಗುದೀಗ? ಅಲ್ಲವಾ, ನನಗವ ಅಟ್ಟು ಮೋಸ ಮಾಡ್ಯಾನ, ಅವನ ಅಟ್ಟು ಸುಲಭಕ್ ನಾ ಬಿಡ್ತೀನತ್ ಮಾಡಿ ನೀನು? ಯಾಕ ನಿಮಗ್ ರೋಷ ವೇಷ ಸಿಟ್ಟು ಏನೂ ಇಲ್ಲ ನಿನಗ ಅವನ ಮೇಲೆ? ನನಗೆ ಇಲ್ಲ ತಿಳಿಯ ಮಗಳ, ನನಗ ಸಿಟ್ಟ ಅನ್ನೋದು ಉಕ್ಕಿ ಹೆರಕತೈತಿ ಅವನ ಮ್ಯಾಲ. ಇಂಥ ಒಂದು ಮೋಸ ಮಾಡಿದ್ನಲ್ಲ ನನ್ನ ಮಗಳಿಗೆ, ಕುತಿ ಕೈ ದಗದ ಮಾಡಿದ್ನಲ್ಲ ಅಂತಂದು ನನಗ ಸಿಟ್ಟ ಬುಕ್ ಕೆರಕತೈತಿ. ಏನ್ ಮಾಡ್ಲಿ ಏನಿಲ್ಲ ಅಂತಂದು ಮತ್ ನಾ ಹೇಳವಲ್ಲ, ಈ ಬಿಡುದಿಲ್ಲ, ಒದ್ ಒಳಗ್ ಹಾಕ್ಸದೆ ಅವನ ಪೊಲೀಸ್ ಸ್ಟೇಷನ್ದಾಗ, ಗೊತ್ತಾಗ್ಲಿ ಅವನಿಗೆ.
ಹ್ಮ್ ಹ್ಮ್ ಅದ್ ಅಟ್ಟ ಮಾಡೋದು ಈಗ.
ಅದಕ್ಕಿನ್ನ ಮುಂಚೆ ಅಪ್ಪ, ಈಗೇನ ಒಂದ್ ಹೆಂಡತಿ ಮಗಳು ಅದಾಳಲ್ಲ, ಆಕಿಗೂ ಈ ಸುದ್ದಿ ಗೊತ್ತಾಗ್ಬೇಕು. ಇವ ಎಷ್ಟ್ ಮೋಸಗಾರ ಅದಾನ ಏನು, ಅಕ್ಕಿನ ಕಡೆಯಿಂದ ಚೀಮಾರಿ ಹಾಕ್ಬೇಕು ಇವನಿಗೆ. ಹಂಗ ಮಾಡಿ ಬಿಡಕಿ ನಾನು. ಅಕ್ಕಿನ ಕಡೆಯಿಂದ ಇವನ್ ಬಂಡವಾಳ ಗೊತ್ತಾಗ್ಬೇಕು, ಇವನ್ ಬಂಡವಾಳ ಅವನಿಗೆ ಅಕ್ಕಿ ಗೊತ್ತಾಗ್ಬೇಕು. ಆಮೇಲೆ ಪೊಲೀಸ್ ಸ್ಟೇಷನ್ ಇವನ್ ಒದ್ ಒಳಗ್ ಹಾಕ್ಬೇಕು.
ಹೌದು, ಗೊತ್ತಾಗ್ಬೇಕು ಅನ್ನಕತ್ತೇವ. ಈಗ ಅಕ್ಕಿ ಎಲ್ಲಿ ಇರ್ತಾಳ, ಯಾವ ಏರಿಯಾದಾಗ ಇರ್ತಾಳ, ಏನು ಎತ್ತ ಏನ್ರ ಗೊತ್ತೈತೆ ನಿನಗ್? ಗೊತ್ತಿಲ್ಲ ಅಂದ್ರೆ ಸುಮ್ನೆ ಈಗ ಪಿರಿ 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 ಅಡ್ಡಾಡ್ಕೊತ ಹೋದನವ. ಅಂತಂದ್ರ ಈ ದೊಡ್ಡ ಸಿಟಿಯಾಗ ಎಲ್ಲೇ ತುಡುಕ್ತಿ ನೀನು?
ನಾ ಏನ್ ಫಾಲೋ ಮಾಡ್ಕೊಂಡ್ ಹೋಗಿದ್ನಲ್ಲಪ್ಪ, ಅದರ ಮರುದಿನ ಸಂಜಿಕ ನನ್ನ ಇವನಿಗೆ ಗೊತ್ತ, ನನ್ ಗಂಡಗ್ ಗೊತ್ತಿಲ್ಲಾರ್ದಂಗ ಸಂಜಿಕ್ ಹೋಗಿ ಅಲ್ಲಿ ಎಲ್ಲಾರು ಇವ ಈ ಕಡೆ ಬಂದ, ಆ ಕಡೆ ಹೋಗಿ ಅಡ್ರೆಸ್ ಕೇಳ್ಕೊಂಡ್ ಬಂದಿನ ಆಕಿಂದ. ಏನು ಎತ್ತಾತ ಕೇಳಿದ್ರು, ಆಕಿನೂ ಹೋಗಿದ್ಲು. ಆದ್ರೆ ಇಲ್ರಿ, ನಾವ್ ಅವ್ರ ಸಂಬಂಧಿಕರು ಹುಡ್ಕಿ ಹುಡ್ಕ್ಯಾಡತ್ತೇವಿ, ಫೋನ್ ನಂಬರು ಚೇಂಜ್ ಆಗೈತೆ ಅವ್ರದ್ದು, ಗೊತ್ತಾಗಿಲ್ರಿ, ಅಡ್ರೆಸ್ ಕೊಟ್ಟು ಬಿಡ್ರಿ, ಫೋನ್ ನಂಬರ್ ಕೊಟ್ಟು ಬಿಡ್ರಿ, ನಾವ್ ಹೋಗ್ತೀವಿ ಅಂತಂದು ಹಂಗ ಹಿಂಗ ಮಾಡಿ ಇಸ್ಕೊಂಡಿನ್. ಕೊಡಲಾಗಿದ್ರ ಅವ್ರು ಹಂಗ ಕೊಡಕ್ ಬರೋದಿಲ್ರಿ, ಹಂಗ ಹಿಂಗ ತಂದ್ರು. ಮತ್ತೆ ಆಕಿಗೆ ಫೋನ್ ಹಚ್ಚಿ ಕೇಳಿದ್ರು, ಇಲ್ಲ ಹಿಂಗ ಹಿಂಗ ತಂದು, ಯಾರೋ ನೀವು ಸಂಬಂಧಿಕರು ಅಂತ ಹಂಗ ಹಿಂಗ ತನ್ನಟ್ಲೆ ಆಕಿನ ಯಾಕೆ ಗೊಂಬದಾಗಿದ್ಲ ಏನ್ ಸುದ್ದಿ, ಆಯ್ತು ಕೊಡ್ರಿ ಅಂತ ಅಂದ್ಬಿಟ್ಲಕ್ನು. ಅದಕ್ಕ ನಾನು ತಗೊಂಡಿನಿ. ಈಗ ಅಲ್ಲೇ ಹೋಗುದೈತಿ. ಈಗ ಚಲೋ ಮಾಡ್ದೆ ಮಗ, ಒಳ್ಳೆ ಕೆಲಸ ಮಾಡಿ ನೋಡು. ಇವನಂತ ಕೆಟ್ಟ ಹುಳ ಭೂಮಿ ಮೇಲೆ ಇನ್ನ ಅದಾವಲ್ಲ, ನಮ್ಮ ಎಷ್ಟ್ ಹೆಣ್ಮಕ್ಳ ಜೀವನದಾಗ ಆಟ ಆಡ್ತಾನೆ ಯಾರಿಗ್ ಗೊತ್ತ? ನಿನಗ್ ಗೊತ್ತಿಲ್ಲಾರ್ದಂಗ ಅಕ್ಕಿನ ಮದ್ವೆ ಆಗೋದು, ಅಕ್ಕಿ ಗೊತ್ತಿಲ್ಲಾರ್ದಂಗ ನಿನಗ್ ಮದ್ವೆ ಆಗೋದು, ಇನ್ನ ಎಲ್ಲೆಲ್ಲಿ ಎಷ್ಟ್ ಮದ್ವೆ ಆಗ್ಯಾನ ಯಾರಿಗ್ ಗೊತ್ತಿಲ್ಲ. ಮತ್ತ ನಾಟಕ ಮಾಡ್ತಾವ, ನಾಟಕ ಆಟ ಆಸ್ತಿ ಐತಿ, ಇಟ್ಟ ಆಸ್ತಿ ಐತಿ, ಸ್ವಂತ ಮನಿ ಐತಿ, ಮತ್ತ ದಿಮಾಕ್ ಬೇರೆ ಇವ್ರದ್ದು. ಅದಕ್ಕಪ್ಪ ಈಗ ಅಲ್ಲೇ ಹೋಗುದೈತಿ, ಬರ್ರಿ ಹೋಗುನ್.
ನಡಿವ.
ಆಟೋಕ್ಕೆ ಹೋಗುನ್ ಬರ್ರಪ್ಪ, ಅಲ್ಲಿ ನಿಂತಾವು, ಬರ್ರಿ ಹೋಗುನ್. ಅಪ್ಪ ಈಗ ಡೈರೆಕ್ಟ್ ಅಲ್ಲೇ ಹೋಗುದ್ ಬೇಡ, ಈಗ ಆಫೀಸ್ ಆಗಿರ್ತಾಳ, ಸಂಜೆ ಟೈಮಿಗೆ ಕರೆಕ್ಟ್ ಹೋಗುನು. ಆಕಿ ಮನ್ಯಾಗ ಮಗಳನ್ನ ಬಿಟ್ಟು ಬಂದಿರ್ತಾಳ, ಹಂಗಾಗಿ ಜಲ್ದಿನೇ ಬರ್ತಾಳ ಆಕಿ, ಜಲ್ದಿನೇ ಬರ್ತಾಳ. ಮನ್ಯಾಗ ಬಂದ್ ಮತ್ತ ಮನೆಗೆ ಮಾಡ್ತಾಳ ಲ್ಯಾಪ್ಟಾಪ್ದಾಗ ವರ್ಕ್. ಅದಕ್ಕೆ ಮಧ್ಯಾಹ್ನ ಊಟ ಗೀಟ ಮಾಡ್ಕೊಂಡು ಆಮೇಲೆ ನಾವ್ ಹೆಂಗೂ ರಾತ್ರಿ ಹೋಗೋದೈತಿ, ಬುಕ್ ಮಾಡಿ ನಾನು ರಾತ್ರಿ ಹೋಗೋದೈತಿ. ರಾತ್ರಿ ಹೋಗಿ ಮೊದಲು ಅಲ್ಲಿ ಒಂದ್ ತಾಸು ಹೋಗಿ ಬಂದ ಆಮೇಲೆ ಡೈರೆಕ್ಟ್ ಅದ ಟೈಮಿಗೆ ಕರೆಕ್ಟ್ ಬಸ್ಸಿಗೆ ಹತ್ಬಿಡೋನು, ಕರೆಕ್ಟ್ ಟೈಮ್ ಆಕೈತಿ. ಈಗ ಚಂದಾಗಿ ಊಟ ಮಾಡೋಣ, ಕುರ್ಸಮ್ಮ ನಮ್ಮ ಹೊಟ್ಟಿ ಯಾಕೆ ಮರಗಿಸ್ಬೇಕು, ಹೌದಿಲ್ಲಪ್ಪ?
ಹ್ಞೂ, ಮೊದಲು ಊಟ ಗೀಟ ಮಾಡಿ ಆಮೇಲೆ ನಾವು ಊಟ ಗೀಟ ಎಲ್ಲ ಮಾಡ್ಕೊಂಡ್ ಬರೋದ್ರಿಂದ ಅಟ್ಟ ಆಗತೈತಿ. ಅವ್ರ ಮನೆಗೆ ಹೋದ್ರಾಗೆ ಅಟ್ಟ ಆಗತೈತಿ. ಅಟ್ ಮಾಡುಂತು ಬಾಯ್. ಹಂಗಾದ್ರೆ ಇಲ್ಲೇ ಇದೆ ಹೋಟೆಲ್ ಹೋಗೋಣ ಬಾ.
2 ಗಂಟೆಯ ನಂತರ. ಪುಟ್ಟಿ ಏನ್ ಮಾಡತ್ತಿ?
ಮಮ್ಮಿ, ಇವತ್ತು ಅರ್ಧ ಗಂಟೆ ಲೇಟ್ ಮಾಡಿದೆ ನೀನು.
ಪುಟ್ಟಿ, ಸ್ವಲ್ಪ ಲೇಟ್ ಆಯ್ತು, ಟ್ರಾಫಿಕ್ದಾಗ ಸ್ವಲ್ಪ ಲೇಟ್ ಆಯ್ತು. ಕೆಲಸದವ್ರ ಅಂಟಿ ಹೋದ್ರನ? ನಿಂಗ್ ಹಾಲ್ ಕೊಟ್ರು?
ಹ್ಞೂ, ಕೊಟ್ಟಿದ್ರು ಮಮ್ಮಿ, ನಾನೇ ಕುಡಿಲಿಲ್ಲ. ನನಗೆ ಹಾಲು ಇಷ್ಟ ಆಗಲ್ಲ ಚೀ.
ಯಾಕ ಕುಡಿಬೇಕಿಲ್ಲ? ಹಂಗ ಹಾಲ ಚಲೋದದು, ಒಳ್ಳೇದು, ಹೆಲ್ದಿ ಅದು, ಪ್ರೋಟೀನ್ ಇರ್ತೈತೆ ಅದ್ರಾಗ. ಒಲ್ಲೆ ಅನ್ಬಾರ್ದು, ಕುಡಿಬೇಕಿಲ್ಲ. ಬೋರ್ಮಿಟ ಇಟ್ಟಿದ್ಯಾ, ಅದನ್ನ ಹಾಕಿ ಕೊಟ್ಟಿದ್ರಿಲ್ಲ?
ಹ್ಞೂ, ಕೊಟ್ಟಿದ್ರು ಮಮ್ಮಿ. ಇದೆ ನನಗ ದಿನಾ ದಿನ ಕುಡಿದು ಕುಡಿದು ಬ್ಯಾಸರ ಆಗ್ಬಿಟ್ಟೈತಿ.
ಮತ್ತಂದ್ ಹಂಗೆ ಇಟ್ಟೇನ? ಕುಡಿತ್ಯಾ ತಂದ್ ಕೊಡ್ಲ್ಯಾ?
ಒಲ್ಲೆ ಮಮ್ಮಿ, ನೀನ ಕುಡಿ. ನನಗ ಮ್ಯಾಗಿ ಮಾಡ್ಕೊಡು.
ಮ್ಯಾಗಿ ತಿನ್ಬಾರ್ದು ಪುಟ್ಟಿ, ಒಳ್ಳೇದಲ್ಲದು.
ಗೊತ್ತಿಲ್ಲ, ಮಾಡ್ಕೊಡು.
ಹ್ಮ್ ಹ್ಮ್ ಸರಿ ಸರಿ. ಯಾರು ಯಾರು ಪುಟ್ಟಿ ಇರು, ಯಾರಂತ ನೋಡ್ ಬರ್ತೀನಿ. ಯಾರು ನೀವೆಲ್ಲ? ಹಿಂಗ್ಯಾಕೊಮ್ಮೆ ಒಳಗ್ ನುಗ್ಗಿದ್ರಿ? ಹಾ, ಯಾರು ನೀವೆಲ್ಲ? ಮೇಡಮ್, ಗಾಬರಿ ಆಗಕ್ ಹೋಗ್ಬೇಡ್ರಿ. ನಾನು ನಿಮಗೆ ನೆನಪಿಲ್ಲ. ನೀವು ನೀವು ಹಾ, ಮೊನ್ನೆ ಹೋಟೆಲ್ದಾಗ ನಿಮ್ಮ ಹಸ್ಬೆಂಡ್ ನೀವು ಕರಿತಾ ಇದಾರಂತ ನೀವೇ ಹೇಳಿದ್ದಲ್ವಾ? ಹ್ಮ್ ಹ್ಮ್ ಹೌದು ಮೇಡಮ್, ಅವಳೇ ನಾನು. ನೀವು ತಪ್ಪು ತಿಳ್ಕೊಳ್ಳಲ್ಲ ಅಂದ್ರೆ ನಿಮ್ಮೂರು? ನಾನು ಇಲ್ಲಿ ಕೆಲ್ಸಕ್ಕಂತ ಬಂದಿದ್ದೆ. ನಮ್ಮೂರು ಉತ್ತರ ಕರ್ನಾಟಕನೇ. ಕೆಲ್ಸಕ್ಕಂತ ಬಂದು ನಾನು ಇಲ್ಲೇ ಸೆಟ್ಲು ಆಗ್ಬಿಟ್ಟೆ. ಹಾಗಾಗಿ ಆಮೇಲೆ ಅವ್ರು ಯಾರು? ನೀವು ಇಲ್ಲಿ ಯಾಕೆ ಬಂದ್ರಿ? ಏನ್ ತಪ್ಪು ತಿಳ್ಕೊಳಕ್ ಹೋಗ್ಬೇಡ್ರಿ ಮೇಡಮ್, ಇವರು ನಮ್ಮ ಅಪ್ಪ ಅಮ್ಮ. ಅದ್ ಸರಿ, ನೀವು ಹೆಂಗ್ ಬಂದ್ರಿ ಇಲ್ಲಿ? ಹೆಂಗ್ ಬಂದ್ರಿ? ನನ್ನ ಅಡ್ರೆಸ್ ಹೆಂಗ್ ಸಿಕ್ತು? ಮೊನ್ನೆ ಹೋಟೆಲ್ದಾಗ ಭೇಟಿಯಾಗಿದ್ದಕ್ಕ ಹುಡ್ಕೊಂಡ್ ಮನಿತನ ಬಂದಿರಾ? ಮತ್ತೆ ಏನೈತೆ ಅಂತ ನನ್ನಿಂದ ಏನಾರ ಹೆಲ್ಪ್ ಆಗ್ಬೇಕಾಗಿತ್ತೇನ? ನಾನು ಹೇಳ್ತೀನಿ ಮೇಡಮ್, ಎಲ್ಲ ಹೇಳ್ತೀನಿ. ನಾವು ಉತ್ತರ ಕರ್ನಾಟಕದವರು. ನಾನು ಮೊನ್ನೆ ನಿಮಗೆ ಕೇಳಿದ್ದು ಈ ಅದಕ್ಕೆ ಏನು ಎತ್ತ ಅಂತ ಎಲ್ಲಾನು ಬಿಡಿಸಿ ಹೇಳ್ತೀನಿ. ನಾನು ಮೊನ್ನೆ ಇವರೇ ನಿಮ್ಮ ಹಸ್ಬೆಂಡ್ ಅಂತ ಕೇಳಿದಾಗ ನೀವು ಹ್ಞೂ ಅಂದ್ರಿ. ಮತ್ತೆ ಅವರು ಡೈಲಿ ನಿಮ್ಮ ಮನೆಗೆ ಇರೋದಿಲ್ಲನ? ಮತ್ತೆ ಈಗ ನಿಮ್ಮ ಹಸ್ಬೆಂಡ್ ಕಾಣಲಾಗ್ಯಾರ? ಇಲ್ಲ, ಅವರು ಯಾಕಂದ್ರ ನಮ್ದು ಮದ್ವೆ ಆಗೈತಿ, ಆದ್ರ ಅವ್ರ ಅಪ್ಪ ಅಮ್ಮಗ ಲವ್ ಮ್ಯಾರೇಜ್ ಅಂದ್ರೆ ಇಷ್ಟ ಇಲ್ಲ. ಸೊ ಒಂದ್ ಸ್ವಲ್ಪ ದಿನ ಆಗ್ಲಿ ನಾನೇ ಹೇಳ್ತೀನಿ ಹೇಳ್ತೀನಿ ಅಂತ ಮುಂದಕ್ಕೆ ಹಾಕಿದ್ರು. ಮತ್ತ ಅವ್ರ ಅಕ್ಕ ತಂಗಿ ಅದಾರಂತ, ಅವ್ರ ಮದ್ವೆ ಜವಾಬ್ದಾರಿನೂ ಐತಿ. ಅಕ್ಕ ತಂಗಿನ ಬಿಟ್ಟು ತಾನೇ ಮೊದಲು ಮದ್ವೆ ಆದೆ ಅಂತ ಅಂದು ಅವ್ರಿಗೆ ಇದು ಮಾಡ್ತಾರಂತಂದು ಒಂದ್ ಸ್ವಲ್ಪ ದಿನ ನಾನೇ ಹೇಳ್ತೀನಿ ಹೇಳ್ತೀನಿ ಅಂತ ಮುಂದ್ ಹಾಕಿದಾರೆ. ಅದಕ್ಕೆ ಬರ್ತಾರೆ, ಯಾವಾಗಾರ ಬರ್ತಾರ, 4 ದಿನಕ್ಕೊಮ್ಮೆ ಬರ್ತಾರ, ಇರ್ತಾರ, ಹೋಗ್ತಾರ. ಸರಿ, ಇದೆಲ್ಲ ನಿಮಗೆ ಯಾಕೆ ಬೇಕು? ಅದೆಲ್ಲ ನಮಗೇನು ಅದು ಪೂರಾ ಡೀಟೇಲ್ ನಮಗೇನ್ ಬ್ಯಾಡವಾ. ನೀನು ನನ್ನ ಮಗಳಿದ್ದಂಗೆ ಇದೀವ ನೋಡಿದ್ರ. ಈಗ ನಿನಗ್ ಮೋಸ ಆದ್ರೂ ಮೋಸನೇ, ನನ್ನ ಮಗಳಿಗೆ ಮೋಸ ಆದ್ರೂ ಮೋಸನೇ. ಈಗ ಅಲ್ಲ, ನೀವು ಏನ್ ಮಾತಾಡತ್ತೀರಿ? ಒಗಟ್ ಒಗಟ್ ಮಾತಾಡತ್ತೀರಿ, ನನಗ ಏನು ತಿಳಿಲಾಗೈತಿ. ಏನದು ಪೂರಾ ಹೇಳ್ರಿ. ತಡಿಯವ, ನಾನೇ ಹೇಳ್ತೀನಿ ನೋಡ್ರಿ ಸಿಸ್ಟರ್. ಮೊನ್ನೆ ಹೋಟೆಲ್ದಾಗ ನಿಮ್ಮ ಹಸ್ಬೆಂಡ್ ಕರೆಯಕತ್ತಾರ ಅಂತ ನಾ ಕೇಳಿದ್ ಯಾಕಂದ್ರ ಅವರೇ ನಿಮ್ಮ ಹಸ್ಬೆಂಡ್ ಏನ ಅಂತ ಕನ್ಫರ್ಮ್ ಮಾಡ್ಕೊಳಕ ನಾ ಕೇಳಿದೆ. ಅಲ್ಲ, ಕನ್ಫರ್ಮ್ ಯಾಕ? ಕನ್ಫರ್ಮ್ ಮಾಡ್ಕೊಳಕ್ ಯಾಕೆ ಕೇಳಿದ್ರಿ? ಅದೇ ಅದೇ ರೀ, ಅದೇ ಪಾಯಿಂಟಿಗೆ ಬರಾಕತ್ತೀನಿ ನಾನು. ಯಾಕಂದ್ರ ನಾನು ಅವತ್ತ ಅವ್ರನ್ನ ಫಾಲೋ ಮಾಡ್ಕೊಂಡ್ ಬಂದಿದ್ದೆ ಅಲ್ರಿ. ನೀವ್ಯಾರು ನನ್ ಗಂಡನ್ ಫಾಲೋ ಮಾಡ್ಕೊಂಡ್ ಬರಕ? ನೀವ್ ಯಾರಂತ ಕೇಳತ್ತೀನಿ ನಾನು. ಸಿಟ್ಟಾಗ್ಬೇಡ್ರಿ, ನನಗ ಅಂತ ದುರುದ್ದೇಶ ಏನಿಲ್ಲ. ಬೇರೆ ಗಂಡ್ ಮಕ್ಕಳನ್ನ ಫಾಲೋ ಮಾಡ್ಕೊಂಡ್ ಹೋಗೋದು ಅದು ಇದು ನನಗ ಯಾವ ದುರುದ್ದೇಶನೂ ಇಲ್ಲ. ನನಗ ಅವನು ನನ್ನ ಗಂಡ ಆಗಿದ್ದಕ್ಕೇನೆ ನಾನು ಫಾಲೋ ಮಾಡ್ಕೊಂಡ್ ಬರ್ಬೇಕಾಯ್ತು.
ಏನ್ ಹೇಳಕತ್ತಿ ನೀನು? ಸುಮ್ಮ ಸುಮ್ಮನೆ ಏನೇನೋ ಹೇಳ್ಬೇಡ. ಚಲೋ ಇದ್ದ ಸಂಸಾರ ಹುಳಿ ಹಿಂಡಕ್ ಬಂದಿಯೇನ? ನೋಡವ್ವ, ನೀನು ನನ್ನ ಮಗಳು ಇದ್ದಂಗೆ. ಈಗ ನನ್ನ ಮಗಳ ಜೀವನ ಹಾಳಾಗಿ ತಂದು ಹೊಟ್ಟಿ ಉರಿಯಾಕತೈತಿ. ಅವ ಎಂತವದಾನ ಏನದಾನ ಅನ್ನೋದು ನಿನಗೂ ತಿಳಿಲತ್ತಂದೆ ಹೇಳಕ್ ಬಂದೈತಿ ಇಲ್ಲಿ ತನ. ಅವ ನನ್ನ ಮಗಳ ಗಂಡನೂ ಹೌದು. ಅವ ಸುಳ್ಳು ಹೇಳಿ ಮೋಸ ಮಾಡಿ ಮದುವೆ ಆಗ್ಯಾನ. ಇನ್ನತನಾದ್ರೂ ಗೊತ್ತಿದ್ದಿದ್ದಿಲ್ಲ. ಅದೆಲ್ಲ ಅವ ಮನ್ಯಾಗ ನಡ್ಕೊಳ್ಳೋ ರೀತಿ, ಈಕಿನ ಜೊತೆ ಇರೋ ರೀತಿ ಎಲ್ಲ ನೋಡಿ ಮಾಡಿ ಅನುಮಾನ ಬಂದೆ ಅವ್ನ ಫಾಲೋ ಮಾಡ್ಕೊಂಡು ಅವನ ಬೆನ್ನ ಇಟ್ಕೊಂಡ್ ಬಂದ. ಆಮೇಲೆ ಗೊತ್ತೈತಿ, ಸಾಕ್ಷಿ ಸಮೇತ ಹಿಡಿದು ಈಗ ಅಲ್ಲಿ ಅವ್ರ ಮನ್ಯಾಗ ಎಲ್ಲ ರಂಪರಾಮಾಯಣ ಆಗಿ ಇಲ್ಲಿ ಬಂದೇವ್ ನಾವು. ಅಲ್ಲ, ಏನೇನೋ ಹೇಳ್ಬೇಡ್ರಿ. ಅಲ್ಲ, ಈ ನೀವು ಸುಮ್ಮ ಬಂದು ಏನೇನೋ ಹೇಳಿದ್ರೆ ನಾನು ನಂಬಿಡ್ಬೇಕೇನ?
ನೋಡುವ, ಏನೇನ ಹೇಳಾಕ ನಮಗೇನ್ ಅಷ್ಟು ಹುಚ್ಚಿಡ್ದಿಲ್ಲ. ಇಷ್ಟು ನಿನ್ನ ಮನಿತನ ಬಂದು ಇಷ್ಟೆಲ್ಲಾ ಮಾತಾಡಕ ನಮಗ್ ಹುಚ್ಚಿಡ್ದಿಲ್ಲ. ನಿನಗೂ ಮೋಸ ಮಾಡಕತ್ತನವ ತಿಳಿಸ್ಬೇಕಾಗಿದ್ದೆ, ಅದಕ್ಕ ಬಂದಿದ್ದಿಲ್ಲಿ. ನಮಗ ಹೊಟ್ಟಿ ಉರ್ಯಾಕತೈತಿ. ಅವನಂತೂ ನಾವು ಸುಮ್ಬಿಡುದಿಲ್ಲ, ಜೈಲಿಗೆ ಹಾಕಿಸ್ಲಾರ ಸುಮ್ಬಿಡುದಿಲ್ಲ. ಈಗ ನನ್ನ ಮಗಳ ಜೀವನನೂ ಹಾಳಾಯ್ತು. ನನ್ನ ಮಗಳ ಜೀವನದಾಗ ಆಟ ಆಡ್ದವ. ಅವ್ರೆಲ್ಲ ಹೇಳಿದ್ ಸುಳ್ಳು. ಸಾಕ್ಷಿ ಬೇಕಲ್ಲ ನಿನಗ? ಸಾಕ್ಷಿ ಇಲ್ಲಂದ್ರೆ ಯಾರು ನಂಬುದೇ ಇಲ್ಲ ಅಂತ ಗೊತ್ತೈತಿ. ಸಾಕ್ಷಿ ಸಮೇತ ನನ್ ಬಂದೇವ್ ನಾವು.
ಪುಟ್ಟಿ, ಒಳಗ್ ಹೋಗವ, ಆಡ್ ಹೋಗ ಒಳಗ.
ಹ್ಞೂ ಮಮ್ಮಿ.
ಸಾಕ್ಷಿನೂ ತಂದಿನ್ರಿ. ಸಾಕ್ಷಿ ನಿಮಗ್ ತೋರ್ಸಿ ಮುಂದಿನ ಕೆಲಸ ಏನಂತ ಗೊತ್ತೈತಿ. ಯಾಕಂದ್ರೆ ನೀವು ಅವ್ನ ಹೆಂಡ್ತಿದೀರಿ, ನಿಮಗೂ ತಿಳಿಸ್ಬೇಕಾಗಿದ್ದ ಧರ್ಮ ಐತಿ. ಯಾಕಂದ್ರೆ ನನಗ್ ಮೋಸ ಮಾಡ್ದಂಗ ನಿಮಗೂ ಮೋಸ ಮಾಡತನ ಅವನಿತ್ತು. ಅದಕ್ಕ ನಾನು ನಿಮಗೆ ಹೇಳ್ಬೇಕಂತ ಬಂದೀನಿ. ಸಾಕ್ಷಿ ಏನು ಸಾಕ್ಷಿ? ಅಲ್ಲ, ಅವ್ರು ಚಲೋ ಅದಾರ, ರಿಚ್ ಅದಾರ, ಅದೇ ಅಂದ್ರೆ ಹೊಟ್ಟೆ ಊರಿಗೆ ನೀವು ಮಾಡತ್ತಿರ್ಬೇಕಲ್ಲ. ಸಾಕ್ಷಿ ಸಾಕ್ಷಿ ಸಮೇತನೇ ಬಂದಿನ್ರಿ. ನೋಡ್ ಬರ್ರಿ ಇಲ್ಲಿ. ನಾವು ಮದ್ವೆ ಆಗಿದ್ದ ಫೋಟೋ ಇದ್ರಾಗ ಐತಿ ನೋಡ್ರಿ. ಇದೇನಿದು? ನೀವ್ ಹೌದ್ರಿ, ನೀವು ನಂಬಬೇಕು. ನೀವು ಹೆದರಿದ್ರು, ಅಂಜಿದ್ರು, ಗಾಬರಿ ಆದ್ರು ಇದ್ದಿದ್ ವಾಸ್ತವನ ನಂಬಬೇಕು. ಯಾಕಂದ್ರೆ ಅದಕ್ಕೆ ನಿಮಗೂ ಮೋಸ ಮಾಡಕತ್ತಾನವ. ಈ ಕಡೆ ನಿಮ್ನ ಮದ್ವೆ ಆಗಿದ್ದಂತೆ ನನಗ ಮದ್ವೆ ಮಾಡ್ಕೊಂಡನವ. ಇನ್ನೊಂದು ವಿಷಯ ಹೇಳ್ತೀನಿ ಕೇಳ್ರಿ. ನಿಮ್ನ ಏನವ ನಾ ದೊಡ್ಡ ಶ್ರೀಮಂತ ಅದು ಇದು ಅಂತ ಏನ್ ಹೇಳಿ ನಂಬಿಶಾನಲ್ಲ, ಅದೆಲ್ಲ ಸುದ್ದ ಸುಳ್ಳು. ನನ್ನನ್ನು ಮದ್ವೆ ಆಗಿದ್ದು ಹಂಗಾಗ್ಯಾನ. ನಮ್ದು ಅಷ್ಟ ಆಸ್ತಿ ಐತಿ, ಇಷ್ಟ ಆಸ್ತಿ ಐತಿ, ಸ್ವಂತ ಮನಿ ಐತಿ, ನಾವು ಬಾಡಿಗೆ ಕೊಟ್ಟಿವಿ, ನಾನು ನೌಕರಿದಾಗದೀನಿ ಅಂತ ಹೇಳಿ ಮೋಸ ಮಾಡಿ ಮದ್ವೆ ಆಗ್ಯಾನ. ಆಮೇಲೆ ಏನೇ ಗೊತ್ತಾಗಿದ್ ನಮಗ್, ಇವನ್ ಸ್ವಂತ ಮನಿ ಇಲ್ಲ ಏನಿಲ್ಲ, ಬಾಡಿಗೆ ಅದ ಅನ್ನೋದು. ನಮ್ಮಪ್ಪ ಅವ್ವ ಬಂದಾಗ ಬಾಡಿಗೆ ಕೊಟ್ಟಿದ್ದು ಓನರ್ ಬಂದು ಜಗಳ ತೆಗಿಯಕತ್ತಿದ್ದ. ಅವಾಗೆ ಗೊತ್ತಾಗಿದ್ದು ಇವ್ರು ಬಾಡಿಗೆ ಮನಿ ಐತೆ ಅನ್ನೋದು. ಯಾ ಆಸ್ತಿ ಇಲ್ಲ, ಅಂತಸ್ತಿಲ್ಲ, ಏನೂ ಇಲ್ಲ. ಅದು ಒಂದ್ ಹಿಂಗ ಆಗೈತೆ ಅನ್ನೋದ್ರಾಗೆ ಹೋಗ್ಲಿ ಬಿಡು ಅಂತ ನಾ ಬಂದ್ರ ಆಮೇಲೆ ನಿಮ್ ಜೊತೆ ಮದ್ವೆ ಆಗಿದ್ ನನಗ್ ಗೊತ್ತಾಯ್ತು. ಇನ್ನೊಂದು ನೀವ್ ಅಂದ್ರಲ್ಲ, ಅವ್ರ ಅಕ್ಕ ತಂಗಿಗಳು ಮದ್ವೆ ಆಗುತ್ತನ ಯಾರಿಗೂ ಹೇಳೋದಿಲ್ಲ ಅಂತಂದಾನ ಅಂತಂದು, ಅದು ಶುದ್ಧ ಸುಳ್ಳು. ಅವ್ನಿಗೆ ಯಾರು ಅಕ್ಕ ತಂಗಿ ಯಾರು ಬಂದ್ ಅಕ್ಕ ತಂಗಿ ಅಣ್ಣ ತಮ್ಮ ಹಿಂದ ಮುಂದೆ ಯಾರ್ಯಾರು ಇಲ್ಲ. ಅವ ಸುಳ್ಳು ಹೇಳ ನಿಮಗ. ಅವ ಇರುದೇ ಒಬ್ನೇ ಮಗ, ಅದು ಬಾಡಿಗೆ ಮನ್ಯಾಗ ಅದಾರ. ಅದನ್ನ ನೌಕರಿ ಮಾಡ್ತಾನೇನ, ನೀವು ಅಲ್ಲೇ ಆಫೀಸ್ನಾಗ ಮಾತ್ರ ಹಂಗ ಹಿಂಗ ಮಸ್ಲತ್ ಮಾಡಿ ಬಣ್ಣದ ಮಾತು ಹೇಳಿ ನಿಮ್ ಮರಳು ಮಾಡಿ ಮದ್ವೆ ಆಗ್ಯಾನ ಅಷ್ಟೆ. ಹೌದವಾ? ಅವನ ಮಾತಿಗೆ ಬೆರಗಾಗಿ ನಾವು ಮೋಸ ಹೋದ್ವಿ, ನೀನು ಮೋಸ ಹೋಗಿ. ಮತ್ತೇನಾರ ಅವ್ನಿಗೆ ರೊಕ್ಕ ಕೊಡೋದು ಅದು ಇದು ಏನಾರ ಮಾಡಿ ಏನ? ಹ್ಞೂ ರೀ, ನಮ್ಮಪ್ಪ ಅವಾಗ ಆರಾಮಿಲ್ಲ, ನನಗೀಗ ಯಾಕೋ ಭಾಳ ಫ್ಯಾಮಿಲಿ ದೊಡ್ಡದೈತಿ, ಅಕ್ಕ ತಂಗಿ ಮೂರ್ ಮಂದಿ ಅಕ್ಕ ತಂಗಿಯರ್ ಅದಾರ, ಎಲ್ಲ ನಾನೇ ನಿಭಾಯಿಸ್ಬೇಕು, ಅವ್ರ ಕಾಲೇಜ್ ಫೀ ಅದು ಇದು ಅಂತ ಹೇಳಿ ಎಷ್ಟೋ ಸತಿ ನಾನು ರೊಕ್ಕ ಇಸ್ಕೊಂಡಾನ. ಮತ್ತ ಎಲ್ಲ ಇನ್ವೆಸ್ಟ್ಮೆಂಟ್ ಐತಿ, ಮೊದ್ಲಿಗೆ ಸ್ಟಾರ್ಟಿಂಗ್ ಮನಿ ಕಟ್ಸಕತ್ತೀನಿ ಅಂತ ಲಕ್ಷಾಂತರ ರೂಪಾಯಿ ಇಸ್ಕೊಂಡ ನನ್ನ ಕಡೆ. ನಾನು ನಾನೇ ಮದ್ವೆ ಆಗಿನಿ, ಅವ್ರು ಮನೆಗೆ ಹಾಕಿದ್ರು ನಾಳೆ ಅದು ನನ್ನ ಮನೆನೇ ಅಲ್ಲ ಅಂತಂದು ನಾ ಹಿಂಗ್ ಮಾಡಿ ಕೊಟ್ಟೆ. ಆದ್ರೆ ನನಗೆ ಗೊತ್ತಾಗ್ಲಿಲ್ಲ.
ನೋಡುವ, ನೀನು ನನ್ನ ಮಗಳಿದ್ದಂಗೆ, ಕಣ್ಣೀರ್ ಹಾಕಿದ್ರೆ ಏನು ಪ್ರಯೋಜನ ಇಲ್ಲ. ಇಂಥ ಮೋಸಗಾರರಿಗೆ ತಕ್ಕ ಪಾಠ ಕಲಿಸ್ಬೇಕು. ಈಗ ಇಷ್ಟೆಲ್ಲ ಹೇಳಿವಿ, ನಿಂದ ಡಿಸಿಷನ್ ಏನೈತಿ? ಹಾ, ಈ ಕಡೆ ನನ್ನ ಮಗಳ ಜೀವನನೂ ಹಾಳಾಯ್ತು, ಆ ಕಡೆ ನಿನ್ನ ಜೀವನನು ಹಂಗ ಹಿಂಗ ಅಂತ ಹೇಳಿ ಜೀವನ ಹಾಳು ಮಾಡ್ಯಾನ. ಹಾ, ಈಗೇನು ಸೊಸೈಟಿ ಒಳಗ ಇವನ್ ಹೆಂಡತಿ ಅನ್ನೋದು ನಿನಗೇನಾರು ಒಂದು ಇದು ಐತ್ಯಾ? ಹಾ ಹೇಳು. ಅವ್ರ ಅಪ್ಪ ಅವ್ಗೆ ಗೊತ್ತಿಲ್ಲ ಮದ್ವೆ ಆಗಿದ್ದು, ಹಂಗ ಮೋಸ ಮಾಡ್ಯಾನ. ಇಷ್ಟೆಲ್ಲ ಮೋಸ ಮಾಡ್ದವ ಸೊಸೈಟಿ ಒಳಗ ಮದ್ವೆ ಆಗ್ಯಾನ ಅಂತ ಹೆಂಗ್ ಹೇಳ್ತಾರ? ಮದ್ವೆ ಆಗಿನಿ ಅನ್ನೋ ಧೈರ್ಯ ಅವ್ನಿಗೆ ಬರ್ತೈತೆ ಹೇಳಾಕ? ಅಂತವಾಗಿದ್ರ ನಾಲ್ಕು ಮಂದಿ ಒಳಗ ನಮ್ಮ ಮದ್ವೆ ಆಗಿನಿ ಅಂತ ಧೈರ್ಯದಿಂದ ಎದೆ ತಟ್ಕೊಂಡ್ ಹೇಳ್ತಿದ್ದವ. ಅಟ್ಲೀಸ್ಟ್ ನಿಮ್ಮ ಆಫೀಸ್ದಾಗ್ರೆ ಗೊತ್ತೈತಿ ನೀವು ಇಬ್ರು ಗಂಡ ಹೆಂಡ್ತಿ ಅನ್ನೋದು.
ಇಲ್ರಿ ಅಂಕಲ್, ಗೊತ್ತಿಲ್ಲ. ಈಗ ಬೇಡ ಅನ್ಕತ್ ನಾನು. ಈಗ ನಾವು ಪೂರಾ ನಮ್ಮ ಮನ್ಯಾಗೂ ಹೇಳುತ್ತನ, ನಾ ಒಮ್ಮೆ ಸರ್ಪ್ರೈಸ್ ಕೊಡುನು ಆಫೀಸ್ದಾಗು. ನಮ್ಮ ಮನ್ಯಾಗ ಹೇಳಿದ್ಮೇಲೆ ನಾವು ಆಫೀಸ್ದಾಗ ಹೇಳುನು. ಅಲ್ಲಿ ತನ ಸುಮ್ ಕ್ಯಾಶುವಲ್ ಆಗಿ ಫ್ರೆಂಡ್ಸ್ ತರನೇ ಇರುನು. ಅವ್ರ ಮುಂದೆಲ್ಲ ಹಂಗ ನಾವಿಬ್ರು ಗಂಡ ಹೆಂಡ್ತಿ ತಿಳ್ಕೊದ್ ಬೇಡ ಅಂತ ಹಿಂಗೆಲ್ಲ ಮರಳು ಮಾಡ್ಬಿಟ್ರಿ ನನ್ಗೆ.
ಹಾ, ಇಷ್ಟು ಮೋಸಗಾರ ಅದಾನ ನೋಡುವ. ಅವ ಅಟ್ಟು ನಿಯತ್ತಿಂದ ಇದ್ದವ ಅಂದ್ರ ಹೇಳ್ತಿದ್ದವ. ಯಾಕೆ ಹಿಂಗ್ ಮಾಡ್ಯಾನ? ಹಾ, ನೀವು ಇಂಥವ್ರ ಮಾತಿಗೆ ಮರಳಾಗಿ ನಿಮ್ ಜೀವನ ನೀವು ಹಾಳು ಮಾಡ್ಕೋತೀರಿ. ಹಾ, ತಂದೆ ತಾಯಿಯಿಂದ ದೂರದಿ. ಹಾ.
ನಿಮ್ ತಂದೆ ತಾಯಿಗರ ಗೊತ್ತನ್ರಿ ಸಿಸ್ಟರ್ ಮದುವೆ ಆಗಿದ್ ನೀವು? ಗೊತ್ತೈತಿ. ಗೊತ್ತಾದ್ಮೇಲೆ ಅವ್ರು ನನ್ಗೆ ಇದು ಮಾಡ್ಲಿಲ್ಲ. ಅದಕ್ಕಾಗಿ ನಾನು ಅಲ್ಲಿ ಹೋಗಕ್ಕೂ ಹೋಗ್ಲಿಲ್ಲ. ಇಂದಲ್ಲ ನಾಳೆ ಅವ್ರು ನಮ್ಮ ಒಪ್ಕೊಂಡೇ ಒಪ್ಕೋತಾರ, ನಾವು ಮನೆ ಕಟ್ಸತ್ತೀವಿ ಅದು ಇದು ಅವ್ರ ಮನ್ಯಾಗ ಹೇಳಿನ. ಎಷ್ಟು ಚಲೋ ಮನೆಗೆ ಹೋದ್ ನನ್ನ ಮಗಳು, ನಾವು ಹುಡ್ಕ್ಯಾಡಿದ್ರೆ ಇಂಥ ಮನ್ತನ ಸಿಗ್ತಿರ್ಲಿಲ್ಲ ಅನ್ನೋ ಆ ಖುಷಿ ಒಳಗೆ ಅವ್ರು ಒಪ್ಕೋತಾರ ಅಂತಾನೆ ನಾನು ಇಷ್ಟು ದಿನ ಕಾಯಕತ್ತೀನಿ. ಆದ್ರೆ ಈ ರೀತಿ ಒಂದು ನನ್ನ ಲೈಫ್ ಒಳಗೆ ಆಗ್ತಿತ್ತು ಅನ್ನೋದು ನನಗೆ ಗೊತ್ತಾಗ್ಲಿಲ್ಲ. ನೋಡುವ, ಇಷ್ಟೆಲ್ಲ ಮೋಸ ಮಾಡ್ಯಾನ, ನಾ ಇದ್ರ ಬಗ್ಗೆ ಏನು ಹೇಳೋದಿಲ್ಲ ನಿನಗೆ. ಹಾ, ಏನೇನು ಹೇಳೋದಿಲ್ಲ. ನಿನಗೆ ಹೆಂಗ್ ಅನಸ್ತೈತಿ ಹಂಗ ಮಾಡು. ಯಾಕಂದ್ರೆ ನಮಗ್ ಮೋಸ ಆಗೈತಿ, ನನ್ನ ಮಗಳಿಗೆ ಮೋಸ ಆಗೈತಿ. ನಾವು ಮುಂದಿನ ನಿರ್ಧಾರ ಏನ್ ತಗೋಬೇಕು ನಾವು ತಗೊಳಕತ್ತೀವಿ ಈಗ. ಇದನ್ನ ನೀನು ನನ್ನ ಮಗಳ ಸಮಾನ ಅಂತಂದು ನಿನಗೂ ಮೋಸ ಆಗಿದ್ದಕ್ಕೆ ನಿನ್ ಕಿವಿ ಮೇಲೆ ಇಡಾಕ್ ಬಂದೀವಿ. ಮುಂದಿಂದು ನಿನಗ್ ಬಿಟ್ಟಿದ್ದು. ಬಾ ಸ್ವಾತಿ. ಅಳಬಾರ್ದು, ನಾನ್ ಅಳಬಾರ್ದು. ಮೋಸ ಮಾಡ್ದವನೇ ಅಷ್ಟು ಧೈರ್ಯದಿಂದ ಮೋಸ ಮಾಡ್ದವ, ಇವು ನಿನ್ ಮೋಸ ಹೋದಕ್ಕೆ ನಾ ಯಾಕೆ ಕಳ್ಕೊತ್ ಕುಂದಿರ್ಬೇಕು? ನಾ ಒಬ್ರಿಗೆ ಮೋಸ ಮಾಡಿಲ್ಲ, ಏನು ಮಾಡಿಲ್ಲ, ಒಬ್ರಿಗೆ ಅನ್ಯಾಯ ಅಂತೂ ಮಾಡಿಲ್ಲ. ನಾನ್ ಯಾಕೆ ಕಣ್ಣೀರ್ ಹಾಕ್ಬೇಕು? ಅವ ಹಾಕ್ಬೇಕು ಕಣ್ಣೀರು. ಸರಿಯಾದ ನಿರ್ಧಾರನೇ ತಗೋತೀನಿ ನಾನು. ಅವ್ರು ಏನ್ ಮಾಡ್ತಾರೆ ಅವ್ರು ಮಾಡ್ಲಿ, ನಾನ್ ಏನ್ ಮಾಡ್ಬೇಕು ನಾ ಮಾಡ್ತೀನಿ.